Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಕಾಯಿಸಿದ ಹಾಲನ್ನ ಎಪ್ಪಾಕಿ ಕೆನೆನ ತಗೊಂಡು ಯಾವ ಥರ ತುಪ್ಪ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ತಗೊಂಡಿರೋದು ಒಂದು ಲೀಟರ್ ಹಾಲನ್ನ ಪೂರ್ತಿ ಚೆನ್ನಾಗಿ ಕಾಯಿಸಿದ್ದೀನಿ. ಕಾಯಿ ಹಾಲನ್ನ ಕಾಯಿಸ್ಬೇಕಾದ್ರೆ ಕಮ್ಮಿ ಉರಿನಲ್ಲಿ ಕಾಯಿಸಬೇಕು. ನೆಕ್ಸ್ಟ್ ಇದನ್ನು ಕಾಯಿಸಾದ್ಮೇಲೆ ತಣ್ಣಗಾದ್ಮೇಲೆ ಇದನ್ನು ಒಂದು ನೈಟ್ ಪೂರ್ತಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಆ ಮಾರ್ನಿಂಗ್ ನೋಡೋ ಅಷ್ಟೊತ್ತಿಗೆ ಈ ಥರ ಕೆನೆ ಕಟ್ಟಿರುತ್ತೆ. ಈ ಕೆನೆನ ನಾನು ಸ್ಪೂನಿನಲ್ಲಿ ಎತ್ತಾಕೋತಾ ಇದ್ದೀನಿ. ನೋಡಿ, ಒಂದು ದಿನಕ್ಕೇ ಎಷ್ಟು ಕೆನೆ ಕಟ್ಟಿದೆ ಅಂತ. ಈ ಕೆನೆನ ನಾನು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ವೀಕ್ಲಿ ಒಂದು ಸತ ಇಲ್ಲಾಂದರೆ ಫಿಫ್ಟೀನ್ ಡೇಸ್ಗೆ ಒಂದು ಸತ ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಬೆಣ್ಣೆನ ತಕ್ಕೋತೀನಿ. ನೋಡಿ, ಒಂದು ಲೀಟರ್ ಹಾಲಿನಲ್ಲಿ ಎಷ್ಟು ಕೆನೆ ಬರುತ್ತೆ ಅಂತ. ನಾವು ಬೆಣ್ಣೆನ ಕೊಂಡ್ಕೊಳ್ಳೋದೇ ಬೇಕಾಗಿಲ್ಲ. ಒಂದು ಲೀಟರ್ ಹಾಲು ತಗೊಂಡು ಮನೆಯಲ್ಲೇ ಈ ಥರ ಬೆಣ್ಣೆನ ಈಸಿಯಾಗೆ ಮಾಡ್ಕೋಬೋದು. ನೋಡಿ, ಇವಾಗ ಕೆನೆ ಎಲ್ಲನೂ ಕೂಡ ನಾನು ತಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ ಕೆನೆನ, ಒನ್ ವೀಕ್ ಕೆನೆ ಇದು. ಒನ್ ವೀಕಿಗೆ ಇಷ್ಟು ಕೆನೆ ಬರುತ್ತೆ ನಮ್ಮ ಮನೆಯಲ್ಲಿ. ನಾನು ಯೂಸ್ ಮಾಡ್ತಿರೋದು ಪ್ಯಾಕೆಟ್ ಹಾಲಲ್ಲ, ಇಲ್ಲಿ ಹಾಲನ್ನ ಕೊಡ್ತಾರೆ, ಅಲ್ಲಿ ಒಂದು ಲೀಟರ್ ಹಾಲನ್ನ ನಾನು ತೊಗೋತೀನಿ. ಡೈಲಿ ಒಂದು ಲೀಟರ್ ಹಾಲನ್ನ ತೊಗೊಂಡು ಈ ಥರ ಕೆನೆನ ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಈ ಥರ ಸ್ವಲ್ಪ ಕೆನೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನೀರು ಹಾಕದೆ ಹಾಗೇ ಒಂದೆರಡು ರೌಂಡು ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸಿನಲ್ಲಿ. ನೋಡಿ, ಇವಾಗ ಒಂದೆರಡು ರೌಂಡು ಕೆನೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನೀರು ಇಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಜಾಸ್ತಿನೇ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಇವಾಗ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾರಲ್ಲಿ ಅರ್ಧದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಪೂರ್ತಿ ನೀರು ಜಾಸ್ತಿ ಹಾಕ್ಕೊಬಿಡ್ತು ಅಂದರೆ ಮಿಕ್ಸಿ ಗ್ರೈಂಡ್ ಮಾಡಬೇಕಾದ್ರೆ ಆರ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಮಿಕ್ಸಿ ಜಾರಲ್ಲಿ ಅರ್ಧ ನೀರಿರಬೇಕು, ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಈ ಥರ ಒಂದು ಫ್ಯೂ ಸೆಕೆಂಡ್ಸು ಮಿಕ್ಸಿನ ಆನ್ ಮಾಡಿಕೊಂಡ್ರೆ ಸಾಕು, ಬೆಣ್ಣೆ ಬಂದೇ ಬಿಟ್ಟಿರುತ್ತೆ. ನೋಡಿ, ಇವಾಗ ಇಷ್ಟೇ. ನೋಡಿ, ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ನಾವು ಇದನ್ನು ಬೆಣ್ಣೆ ತೆಗಿಬೇಕು ಅನ್ನೋ ಹಿಂಸೆನೇ ಇರಲ್ಲ, ನೀಟಾಗಿ ಬೆಣ್ಣೆ ಬಂದಿದೆ. ನೋಡಿ, ಇದೇ ಥರ ಮಿಕ್ಕಿರುವಂಥ ಕೆನೆ ಎಲ್ಲನೂ ಕೂಡ ನಾನು ಗ್ರೈಂಡ್ ಮಾಡಿಕೊಂಡು ಬೆಣ್ಣೆನ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲನೂ ಕೂಡ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಾಗಿದೆ ಕೆನೆನ. ಇವಾಗ ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ. ನೋಡಿ, ಇವಾಗ ಬೆಣ್ಣೆ ಎಲ್ಲ ನೀಟಾಗಿ ಬಂದಿದೆ. ಬೆಣ್ಣೆನೂ ಮತ್ತು ನೀರನ್ನು ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಉಂಡೆ ಮಾಡ್ಕೋಬೇಕು. ಇವಾಗ ಸಮ್ಮರ್ ಇರೋದ್ರಿಂದ ಉಂಡೆನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹೀಗೇ ಒಂದು ಸೈಡ್ ಹಾಕ್ಕೊಂಡು ನೀರನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಮಜ್ಜಿಗೆ ನೀರಿದೆಯಲ್ಲ, ಇದನ್ನು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮನೆ ಗಾರ್ಡನಲ್ಲಿರುವಂಥ ಗಿಡಗಳಿಗೆ ಈ ಮಜ್ಜಿಗೆ ನೀರನ್ನು ಹಾಕೋತೀನಿ. ಇದನ್ನು ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ನಿಧಾನಕ್ಕೆ ಬೆಣ್ಣೆಲಿರುವಂತಹ ಮಜ್ಜಿಗೆ ನೀರನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೆಕ್ಸ್ಟು ಆ ನೀರೆಲ್ಲನೂ ಕೂಡ ಸಪ್ರೇಟ್ ಮಾಡಿದ್ಮೇಲೆ ಇದಕ್ಕೆ ಇದು ಈ ಬೆಣ್ಣೆನ ಒಂದೆರಡು ಸತ ಮತ್ತೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ವಾಶ್ ಮಾಡ್ಕೋಬೇಕು. ಆವಾಗ ಸ್ಮೆಲ್ಲು ಇರಲ್ಲ, ಯಾಕಂದರೆ ಫಿಫ್ಟೀನ್ ಡೇಸು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಈ ಸತ ಈ ಥರ ಒಂದೆರಡು ಸಲ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ ಬೆಣ್ಣೆನ. ಬೆಣ್ಣೆ ತಕ್ಕೊಂಡ್ಮೇಲೆ ಈ ಥರ ಒಂದೆರಡು ಸಲ ತಣ್ಣೀರಿನಲ್ಲೇ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಆವಾಗ ಯಾವುದೇ ಸ್ಮೆಲ್ಲು ಇರಲ್ಲ, ಯಾವ್ದು ಗಲೀಜು ಕೂಡ ಇರಲ್ಲ, ನೀಟಾಗಿ ವಾಶ್ ಆಗಿಬಿಡುತ್ತೆ. ನೀರಲ್ಲಿ ಏನಾದರೂ ಸ್ಮೆಲ್ಲು ಅಥವಾ ಗಲೀಜಿದ್ರೆ ನೀರಲ್ಲಿ ಹೋಗ್ಬಿಡುತ್ತೆ. ನೋಡಿ, ನೀಟಾಗಿ ಬೆಣ್ಣೆಲಿರುವಂತಹ ನೀರೆಲ್ಲನೂ ಕೂಡ ತೆಗ್ದಾಗಿದೆ. ನೆಕ್ಸ್ಟ್ ಇವಾಗ ಗ್ಯಾಸ್ ಹಚ್ಕೊಂಡು ಇದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಈ ಥರ ಮನೆಯಲ್ಲೇ ಹಾಲನ್ನು ತಗೊಂಡು ಬೆಣ್ಣೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಅನಿಸುತ್ತೆ. ಹೊರಗಡೆಯಿಂದ ತಗೊಬರೋದು ಇವಾಗೆಲ್ಲ ಹೇಳ್ತಾರಲ್ಲ, ತುಪ್ಪಕ್ಕೂ ಕೂಡ ತುಂಬ ಕೆಮಿಕಲ್ ಹಾಕ್ತಾರೆ, ಮತ್ತು ಬೆಣ್ಣೆನೂ ಕೂಡ ತೊಗೊಂಡು ಮನೇಲಿ ಕಾಯಿಸ್ಬೇಕು ಅಂದರೆ ಬೆಣ್ಣೆಗೂ ಕೂಡ ಮೈದಾ ಅದು ಇದು ಮಿಕ್ಸ್ ಮಾಡಿರ್ತಾರೆ ಅಂತ ಹೇಳ್ತಾರೆ. ಅದ್ರ ಬದಲು ಈ ಥರ ಹಾಲು ತಗೊಂಡು ಕೆನೆನ ಎತ್ತಿಟ್ಕೊಂಡು ಸ್ಟೋರ್ ಮಾಡ್ಕೊಂಡು ನಾವು ಬೆಣ್ಣೆ ಮಾಡೋದ್ರಿಂದ ಹೆಲ್ದಿಯಾಗೂ ಕೂಡ ಇರುತ್ತೆ. ನೆಕ್ಸ್ಟು ಆ ಹಾಲನ್ನು ಕೂಡ ನಾವು ಕುಡಿಯೋದಕ್ಕೆ ಕಾಫಿ, ಟೀ ಇಲ್ಲಾಂದರೆ ಎಪ್ಪಾಕೊಂಡು ಮಜ್ಜಿಗೆನೂ ಕೂಡ ಮಾಡ್ಕೋಬೋದು. ಬೆಣ್ಣೆನ ಕಾಯಿಸ್ಬೇಕಾದ್ರೆ ಆದಷ್ಟು ಗ್ಯಾಸ್ನ ಲೋ ಫ್ಲೇಮ್ ಮಾಡಿಕೊಂಡೇ ಕಾಯಿಸಿ. ಕಮ್ಮಿ ಉರಿನಲ್ಲಿ ಕಾಯಿಸೋದ್ರಿಂದ ಅದು ಉಕ್ಕು ಬರಲ್ಲ, ಮತ್ತು ಅದು ನೊರ್ನೊರೆ ಥರ ಉಕ್ಬಿಡುತ್ತೆ ಜಾಸ್ತಿ ಉರಿ ಆದರೆ. ಅದಕ್ಕೋಸ್ಕರ ಕಮ್ಮಿ ಉರಿಲೇ ಬೆಣ್ಣೆನ ಕಾಯಿಸ್ಕೊಳ್ಳಿ, ಮತ್ತು ಸೀದು ಹೋಗಲ್ಲ ಬೇಗ. ಅದಕ್ಕೋಸ್ಕರ ಆದಷ್ಟು ಕಮ್ಮಿ ಉರಿಲೇ ಬೆಣ್ಣೆನ ಕಾಯಿಸ್ಕೊಳ್ಳಿ. ಈ ಬೆಣ್ಣೆನ ಕಾಯಿಸ್ಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಆದಷ್ಟು ಕಮ್ಮಿ ಉರಿಲೇ ಕಾಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಎಲ್ಲ ಕಾದು ತುಪ್ಪಕ್ಕೆ ಕನ್ವರ್ಟ್ ಆಗ್ತಿದೆ ಅಂತ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನು ಕೂಡ ಹಾಕ್ತೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಬೆಳ್ಳುಳ್ಳಿನ ಒಂದು ನಾಲ್ಕರಿಂದ ಐದು ಎಸಳುನ ಜಜ್ಜಿಬಿಟ್ಟು ಅದನ್ನು ಕೂಡ ಬೆಣ್ಣೆ ಕಾಯಿಸ್ಬೇಕಾದ್ರೆ ಅದರೊಳಗಡೆ ಹಾಕ್ತೀನಿ. ಮತ್ತು ಸ್ವಲ್ಪ ಕರಿಬೇವು ಇದನ್ನು ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದೇ ಒಂದು ವೀಳ್ಯದೆಲೆನೂ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣ ಪೀಸ ಪೀಸಾಗಿ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ತುಪ್ಪದೊಳಗಡೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ತಿನ್ನಬೇಕಾದ್ರೆ ಸಪ್ಪೆ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕರಿಂದ ಐದು ಕಾಳಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಪರ್ಕಾರ್ ದುಡಿ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತೀನಿ. ಆ ಪೌಡರ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಒಂದು ತವನ ಬಿಸಿ ಮಾಡಿಕೊಂಡು ಅದಕ್ಕೆ ಜೀರಿಗೆ, ಮೆಂತ್ಯ ಮತ್ತು ಅರ ಅರಿಶಿಣದ ಪುಡಿ ಇಷ್ಟನ್ನು ಕೂಡ ಬಿಸಿ ಮಾಡಿಬಿಟ್ಟು ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಈ ಥರ ಪುಡಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಯಾವಾಗ ತುಪ್ಪ ಮಾಡ್ತೀವೋ ಅವಾಗೆಲ್ಲ ಈ ಪೌಡರ್ನ ಯೂಸ್ ಮಾಡ್ಕೋಬೋದು. ಇದನ್ನು ಒಂದು ತ್ರೀ ಟು ಸಿಕ್ಸ್ ಮಂತ್ವರೆಗೂ ಕೂಡ ಸ್ಟೋರ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಸಲ ಮಾಡಿಕೊಂಡ್ರೆ ಇದು ಒನ್ ತ್ರೀ ಟು ಸಿಕ್ಸ್ ಮಂತ್ವರೆಗೂ ಕೂಡ ಆಗುತ್ತೆ. ಹೇಳಿದ್ನಲ್ಲ, ಕಾಳು ಮೆಣಸು, ಜೀರಿಗೆ, ಸ್ವಲ್ಪ ಅರಿಶಿಣದ ಪುಡಿ, ಇಷ್ಟನ್ನು ಕೂಡ ಬಿಸಿ ಮಾಡಿಬಿಟ್ಟು ಪುಡಿ ಮಾಡ್ಕೋಬೇಕು, ಪರ್ಕಾರ್ ದುಡಿನ ಮಾಡ್ಕೋಬೇಕು ಅಂತ ಹೇಳಿದ್ರೆ. ಇಷ್ಟನ್ನು ಕೂಡ ತುಪ್ಪ ಇನ್ನೇನೋ ನಾವು ಗ್ಯಾಸ್ ಆಫ್ ಮಾಡಬೇಕು ಅಂತ ಇರ್ತೀವಲ್ವ, ಆ ಟೈಮಲ್ಲಿ ಇದನ್ನೆಲ್ಲನೂ ಕೂಡ ಹಾಕೋಬೇಕು. ತುಪ್ಪ ಕಾದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅದು ನೊರೆ ಥರ ಬರುತ್ತಲ್ಲ, ಸೌಂಡ್ ಬರುತ್ತಲ್ಲ, ಅದೆರಡೂ ಕೂಡ ಸ್ಟಾಪ್ ಆದಮೇಲೆ ಈ ಥರ ಕಾಣುತ್ತೆ. ಈ ಥರ ಬಂದಮೇಲೆ ತುಪ್ಪ ಕಾದಿದೆ ಅಂತ. ಈ ಥರ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೆಕ್ಸ್ಟ್ ಇವಾಗ ನಾವು ತುಪ್ಪನ ಸ್ಟೋರ್ ಮಾಡ್ತೀವಲ್ಲ, ಆ ಬಾಕ್ಸ್ನ ಇಟ್ಕೊಂಡು ನಾನು ಕಾಫಿ ಸೋಸ್ಕೋತೀವಲ್ಲ ಆ ಜಾಲರಿನಲ್ಲಿ ತುಪ್ಪನೂ ಕೂಡ ಸೋಸ್ಕೊತಾ ಇದ್ದೀನಿ. ಈ ಥರ ಫಿಲ್ಟರ್ ಮಾಡ್ಕೋಬೇಕು ತುಪ್ಪನ, ಏಕೆಂದರೆ ನಾವು ಇದು ಎಲೆ ಮತ್ತು ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಸೋಸ್ಕೋಬೇಕಲ್ಲ, ಅದಕ್ಕೋಸ್ಕರ ಕಾಫಿ ಫಿಲ್ಟರ್ನ ಯೂಸ್ ಮಾಡಿಕೊಂಡು ತುಪ್ಪನ ಸೋಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಪ್ಪ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕರಿಬೇವು, ಉಪ್ಪು, ಪರ್ಕರ್ ದುಡಿ ಎಲ್ಲ ಹಾಕೋದ್ರಿಂದ ಮಸಾಲ ತುಪ್ಪ ಬರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ. ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೀವು ಕೂಡ. ತುಪ್ಪ ಕಾಯಿಸ್ಬೇಕಾದ್ರೆ ಈ ಥರ ಇಂಗ್ರೀಡಿಯೆಂಟ್ಸ್ನು ಕೂಡ ಹಾಕೋದನ್ನ ಮರಿಬೇಡಿ. ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ತುಪ್ಪ, ಬಿಸಿ ಬಿಸಿ ತುಪ್ಪ ರೆಡಿಯಾಗಿದೆ. ಸ್ವಲ್ಪ ಹೊತ್ತು ಒಂದು ಫೈವ್ ಟು ಟೆನ್ ಮಿನಿಟ್ಸು ಬಿಟ್ಟ ಮೇಲೆ ನೋಡಿ ಈ ಥರ ಮರಳು ಮರಳಾಗಿರುವಂಥ ತುಪ್ಪ ರೆಡಿಯಾಗಿದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ಈ ಥರ ನಿಮ್ಮ ಮನೆಯಲ್ಲಿ ತುಪ್ಪನ ಕಾಯಿಸಿ. Thank you.